ಇವ್ರು ಯಾರೋ ದೊಡ್ಡ ಶ್ರೀಮಂತರು ಅನ್ಸುತ್ತೆ, ನಾಲ್ಕು ಪುಸ್ತಕ ಕಳಿಸಿದ್ದಾರೆ. ಆ ಶ್ರೀಮಂತರ ಹೆಸರೇನು ಅಂತ ನೋಡೋಣ. ಅವ್ರ ಹೆಸರು ಮೌನೇಶ್ ಬಡಿಗೇರ್ ಅಂತ. ಬೆಂಗಳೂರವರೇ ಅಲ್ವಾ, ಹತ್ರ ಇದೆ ಅಂತ ಜಾಸ್ತಿ ಜಾಸ್ತಿ ಕಳಿಸಿದ್ದಾರೆ. ವಾವ್. ಜೀವ ಜಾತ್ರೆ, ಇದು ಒಂದು ಕಾದಂಬರಿ. ಇದನ್ನ ಮೌನೇಶ್ ಬಡಿಗೇರ್ ಅವರೇ ಬರೆದಿರೋದು. ಶ್ರೀಗಳ ಅರಣ್ಯಕಾಂಡ, ಇದು ಕತೆಗಳ ಸಂಕಲನ ಅನ್ಕೊಂತೀನಿ. ಇದನ್ ಬರೆದಿರೋರು ಮೌನೇಶ್ ಬಡಿಗೇರ ಅವರೇ. ಮಾಯಾ ಕೋಲಾಹಲ, ಇದು ಚಂದ ಪುಸ್ತಕ ಬಹುಮಾನಿತ ಕೃತಿಯಂತೆ. ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯವರ ಯುವ ಪುರಸ್ಕಾರವನ್ನು ಕೂಡ ಈ ಕೃತಿ ಪಡ್ಕೊಂಡಿದೆ. ಇದನ್ನು ಬರೆದಿರೋರು ಕೂಡ ಮೌನೇಶ್ ಬಡಿಗೇರ್ ಅವರೇ. ಪ್ರೇಮವೆಂಬ ಅವರ್ಗೀಯ ವ್ಯಂಜನ ಅಂತ ಕ್ಯಾಚಿ ಟೈಟಲ್, ಚೆನ್ನಾಗಿದೆ ಒಂಥರ ಡಿಫ್ರೆಂಟ್ ಆಗಿ. ಈಗೊಂದಿಷ್ಟು ಪ್ರೇಮ ಕೊರೆತಗಳು, ತುಂಬಾ ಜನ ಲವ್ ಫೇಲ್ಯೂರ್ ಆಗಿರೋರು ಬ್ಯಾಕ್ ಚಾನಲ್ ಮೆಸೇಜ್ ಮಾಡ್ತೀರಲ್ಲ, ಯಾವ್ದಾದ್ರು ಇದ್ರೆ ಸಜೆಸ್ಟ್ ಮಾಡಿ ಮೇಡಮ್, ನನ್ ಲವ್ ಫೇಲ್ಯೂರ್ ಆಗ್ಬಿಟ್ಟಿದೆ ಅಂತ ಹೇಳಿ. ಅಂತವರಿಗೆ ಸೂಟ್ ಆಗ್ಬೋದೇನೋ, ಓದ್ಬಿಟ್ಟು ರಿವ್ಯೂ ಮಾಡ್ತೀನಿ ನಾನು. ಬೈ the way, ಈ ನಾಲ್ಕು ಪುಸ್ತಕಗಳನ್ನ ಬರೆದಿರೋರು ಮೌನೇಶ್ ಬಡಿಗೇರ್ ಅವರು. ಎಲ್ಲವನ್ನು ಓದಿ ರಿವ್ಯೂ ಮಾಡೋಕೆ ಟ್ರೈ ಮಾಡ್ತೀನಿ. But thank you so much Mounesh sir, ಈ ನಾಲ್ಕು ಸುಂದರ ಪುಸ್ತಕಗಳಿಗಾಗಿ.